ವೀರಮಾತೆ ಒನಕೆ ಓಬವ್ವ.
Rashtra Kranti News ಗೆ ಸ್ವಾಗತ. ತುರುವೇಕೆರೆ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಮತ್ತು ತಾಲೂಕು ಛಲವಾದಿ ಮಹಾಸಭಾ ಇವುಗಳ ವತಿಯಿಂದ ತಾಲೂಕು ಕಚೇರಿಯಲ್ಲಿ ವೀರವನಿತೆ ಒನಕೆ ಓಬವ್ವನ ಜಯಂತಿ ಆಚರಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಓಬವ್ವನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ರಾಜ ಈ ವಿಶೇಷ ಉಪನ್ಯಾಸ ನೀಡಿ ಚಲನಚಿತ್ರದಲ್ಲಿ ತೋರಿಸಿರುವಂತಹ ಸಂಗತಿಯೇ ಬೇರೆ, ಆದರೆ ಇತಿಹಾಸದ ವಸ್ತುಸ್ಥಿತಿಯೇ ಬೇರೆ. ಓಬವ್ವರ ಇತಿಹಾಸದಲ್ಲಿ ಮರೆಮಾಚಲಾಗಿದೆ. ಕೆಲವು ಇತಿಹಾಸಕಾರರು ಸಂಶೋಧನೆ ನಡೆಸಿ ಅವರ ಕೊನೆಯ ದಿನಗಳ ಬಗ್ಗೆ ಸಾಕಷ್ಟು ಬೆಳಕು ಚೆಲ್ಲಿದ್ದಾರೆ ಎಂದಿದ್ದಾರೆ.
ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಸಂಬಂಧಪಟ್ಟಂತೆ 7 ಸುತ್ತಿನ ಕೋಟೆ ಇದೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೋಟೆ. ಅಲ್ಲಿ ಸುಮಾರು ಪ್ರೇಕ್ಷಕರನ್ನ ಮೈಸೆಳಿತಕ್ಕಂಥದ್ದು. 1500 ಬದೇರಿಗಳಿದಾವೆ, 220 ಗುಪ್ತ ದ್ವಾರಗಳಿದಾವೆ, ಬೃಹದಾಕಾರವಿರ್ತಕ್ಕಂಥ ಬಂಡೆಗಳಿದಾವೆ, ಟೊಳ್ಳು ಕಲ್ಲು ಕಂಬಗಳಿದಾವೆ, ಗುಪ್ತ ಅರಮನೆಗಳಿದಾವೆ, 112 ಕಳ್ಳ ಬಾಗಿಲಿದಾವೆ, ಮತ್ತೆ ಸುರಂಗ ಮಾರ್ಗಗಳು. ಜೊತೆಗೆ ಆ ಒಂದು ಚಿತ್ರದುರ್ಗ ಸಂಬಂಧಪಟ್ಟಂತೆ ಗುರುಮಠ ಅಂತಕ್ಕಂಥ ಲಿಂಗ ಜಂಗಮರು ಒಳಗೊಂಡಿರ್ತಕ್ಕಂಥ ಗುರುಮಠ ಸಹ ಒಳಗೊಂಡಿತ್ತು. ಇಲ್ಲಿ ಆ ಮುದ್ದನಮಪ್ಪ ಅಂತಕ್ಕಂಥವ್ರು, ಮುದ್ದನಮಪ್ಪನ ಹೆಂಡತಿನೇ ವೀರಮಾತೆ ಒನಕೆ ಓಬವ್ವ. ಮುದ್ದನಮಪ್ಪ ಅವರ ಅಪ್ಪ ಇದಾರಲ್ಲ, ಯಾರು ದೊಡ್ಡ ನಮ್ಮಪ್ಪ ಅಂತಕ್ಕಂಥವ್ರು, ಅವರ ಇತಿಹಾಸ ಹೆಂಗ್ ಬಂತು, ಓಬವ್ವನ ವಂಶಜರು ಈಗ ಎಲ್ಲಿದ್ದಾರೆ, ಆ ಓಬವ್ವನ ವಂಶ ನಾರಿಮಣಿಗಳಲ್ಲಿ ಸಿಂಹದಂತೆ ಜನಿಸಿರ್ತಕ್ಕಂಥ ರಾಜವಂಶ ಏನಲ್ಲ, ಯಾವುದು ವೀರಮಾತೆ ಒನಕೆ ಓಬವ್ವದು. ಪುರಾಣಗಳಲ್ಲಿ ಉಲ್ಲೇಖ ಇದೆ. ಚಲದಂಕ ಮಲ್ಲ ಹಾಗೂ ಅವರ ಹೆಂಡತಿಯ ಬ್ರಹ್ಮಕುಮಾರಿ ಆಗಿರ್ತಕ್ಕಂಥ ಮಾಯಾದೇಶಿ ಎಂಬುವರ ಉದ್ಭವಿಸಿರ್ತಕ್ಕಂಥ ಛಲವಾದಿ ವಂಶಸ್ಥರೇ ಈ ಒಂದು ವೀರಮಾತೆ ಒನಕೆ ಓಬವ್ವ. ಅಪೂರ್ವ ಪೌರಾಣಿಕ ಹಿನ್ನೆಲೆಗೆ ಸಂಬಂಧಪಟ್ಟಂತೆ ಈ ವಂಶಜರು ಯಾಗಿದ್ದಾರೆ, ಏಕವರ್ಣಾತ್ಮಕವಾಗಿ ಸಂಪ್ರದಾಯಗಳನ್ನು ಅನುಸರಿಸುತ್ತಾ ವೈದ್ಯ ಹರಿಹರಿಗೆ ಸಂಬಂಧಪಟ್ಟಂತೆ ಶೈವ ಮತ್ತು ವೈಷ್ಣವ ಅಂಶಕ್ಕೆ ಸಂಬಂಧಪಟ್ಟಂತೆ ಉಗ್ರ ನರಸಿಂಹ ಅಂತ ಕರೀತಾರಲ್ವ, ಕದ್ರಿ ನರಸಿಂಹ, ಲಕ್ಷ್ಮಿ ಇವರ ಮನೆದೇವರುಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಛಲವಾದಿ ವಂಶಸ್ಥರು. ಅದೇ ರೀತಿ ರಾಜ ಮಹಾರಾಜರ ಕಾಲದಲ್ಲಿ ರಣ ಕಹಳೆಯನ್ನ ಊದಲಿಕ್ಕೆ ಸೇವಕರಾಗಿ ಸ್ವಾಮಿ ನಿಷ್ಠೆಯಿಂದ ಭಕ್ತಿ ನಿಷ್ಠೆಯಿಂದ ರಾಜ ಪರಂಪರೆಯಾಗಿ ಈ ಒಂದು ವಂಶ ರಣ ಕಹಳೆ ಊದುತ್ತಾ ಧೈರ್ಯದಿಂದ ಸಾಹಸದಿಂದ ಯುದ್ಧ ನಡೀತಕ್ಕಂಥ ಸಂದರ್ಭದಲ್ಲಿ ಕಹಳೆಯನ್ನ ಮುಂದೆ ಊದುತ್ತಾ ಹೋರಾಡಿ ಪ್ರಾಣ ಕೊಟ್ಟಿರ್ತಕ್ಕಂಥವ್ರು ಹಲವಾರು ಮಂದಿ ಇದ್ದಾರೆ ಈ ವಂಶಸ್ಥರು ಅಂತ ನಾವ್ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಲ್ಲಿ ಚಿತ್ರದುರ್ಗ, ಗುಡಿಕೋಟೆ, ನಿಡಗಲ್ಲು, ರತ್ನಗಿರಿ ಇವೆಲ್ಲ ಸಂಬಂಧಪಟ್ಟಂತೆ ಕಹಳೆಯನ್ನ ಊದ್ತಕ್ಕಂಥವ್ರನ್ನ ಇಲ್ಲಿ ನೇಮಿಸಿಕೊಂಡಿರ್ತಕ್ಕಂಥ ಸಂಸ್ಥಾನಗಳನ್ನ ನಾವು ಕಾಣ್ತಾ ಹೋಗ್ಬೋದು. ಅಂದ್ರೆ ಆ ಒಂದು ಚಿತ್ರದುರ್ಗ ಸಾಮಂತ ರಾಜರಾಗಿರ್ತಕ್ಕಂಥ ಒಂದು ಗುಡಿಕೋಟೆ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ನಿಡಗಲ್ಲು ಆಗಿರ್ಬೋದು, ರತ್ನಗಿರಿ ಆಗಿರ್ಬೋದು, ಅಥವಾ ಪಾಳ್ಯಗಾರರಿಗೆ ಸಂಬಂಧಪಟ್ಟಂತೆ ಕಹಳೆಯವರನ್ನ ನೇಮಕ ಮಾಡ್ತಿದ್ರು. ಇವರ ವೃತ್ತಿ ಏನು ಅಂತಂದ್ರೆ ಸಂಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಬತೇರಿಗಳನ್ನ ಏರಿ ನಾನಾ ರೀತಿಯ ಇರ್ತಕ್ಕಂಥ ಆಗಮಿಸ್ತಕ್ಕಂಥ ಶತ್ರುಗಳ ಸಂಕೇತ ಬಂದಾಗ ಆ ಶತ್ರುಗಳು ಆಗಮಿಸ್ತಿದ್ದಾರೆ ಅನ್ನೋ ಒಂದು ರೀತಿಯನ್ನು ತಿಳ್ಕೊಂಡು ಏನ್ ಮಾಡ್ತಕ್ಕಂಥದ್ದು, ರಣಚಂಡಿಯ ರೀತಿಯಲ್ಲಿ ರಣಾವದಾತರವಾಗಿ ಕಹಳೆಯನ್ನು ಊದುವ ಮೂಲಕ ಇಡೀ ಸಂಸ್ಥಾನಗಳಲ್ಲಿ ಹೆಸರನ್ನ ಪಡ್ಕೊಂಡಿರ್ತಕ್ಕಂಥವ್ರು ಯಾರು? ಈ ರಣಕಹಳೆಯನ್ನ ಊದ್ತಕ್ಕಂಥವ್ರು. ಹಾಗಾಗಿ
ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಸುಮತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅನಂತರಾಜು, ಸಿರಸ್ತೆದಾರ್ ಅಂಬುಜಾಕ್ಷಿ, ವತ್ಸಲ, ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಕೃಷ್ಣಸ್ವಾಮಿ, ಕಲ್ಲುಬೋರನಹಳ್ಳಿ ಜಯರಾಮ್, ಚಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಡೊಂಕಿಹಳ್ಳಿ ರಾಮಣ್ಣ, ಕುಣಿಕೇನಹಳ್ಳಿ ಜಗದೀಶ್, ನೀರುಗುಂದ ಮಹೇಶ್, ಲೋಕೇಶ್, ರಂಗನಾಥಪುರ ವಸಂತಕುಮಾರ್, ಆಟೋ ಗಂಗಣ್ಣ, ತಾಲೂಕು ಸಮಿತ ಸಮಾಜದ ಅಧ್ಯಕ್ಷ ಧನಂಜಯ್, ಕುರುಬ ಸಮಾಜದ ರೇವಣ್ಣ, ಭೋವಿ ಸಮಾಜದ ಮಹಾಲಿಂಗಯ್ಯ, ಸಾಸಲು ಕೃಷ್ಣಮೂರ್ತಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುರೇಶ್ ಬಾಬು ಎಂ, ತುರುವೇಕೆರೆ.